ಸನಾತನ ಭಾರತದ ಸಂಸ್ಕೃತಿಯನ್ನು ಜಗತ್ತಿಗೆ ಸಾರಿ ಹೇಳಿದ ಆಚಾರ್ಯತ್ರಯರಲ್ಲಿ ಶ್ರೀ ಶಂಕರಾಚಾರ್ಯರು ಮೊದಲಿಗರು. ಕೇವಲ ಮೂವತ್ತೆರಡು ವರ್ಷಗಳ ಕಾಲ ಜೀವಿಸಿದ್ದ ಈ ಮಹಾತ್ಮರು ಈ ಅಲ್ಪಾವಧಿಯಲ್ಲಿಯೇ ದೇಶದ ಮೂಲೆ ಮೂಲೆಗಳಿಗೆ ಸಂಚರಿಸಿ ಗೀತಾಚಾರ್ಯ ಶ್ರೀಕೃಷ್ಣನ ಸಿದ್ಧಾಂತವಾದ ಅದ್ವೈತ ತತ್ವವನ್ನು ಪ್ರತಿಪಾದಿಸುತ್ತಾ ಜಗತ್ತಿಗೆ ಸಾರಿದರು. ಹಲವಾರು ಮತ ಧರ್ಮಗಳಿಂದ ದಾಳಿಗೊಳಗಾಗುತ್ತಿದ್ದ ಸನಾತನ ಹಿಂದೂ ಧರ್ಮವನ್ನು ಪುನರುತ್ಥಾನಗೊಳಿಸಿದರು. ಶೈವ, ವೈಷ್ಣವ, ಶಾಕ್ತ, ಗಾಣಪತ್ಯ, ಸೌರ ಹಾಗೂ ಸ್ಕಂದ ಮತಗಳನ್ನು ಒಗ್ಗೂಡಿಸಿ ಷಣ್ಮತ ಪ್ರತಿಷ್ಠಾಪಕರಾದರು. ಆದಿಶಂಕರರು ಭಗವದ್ಗೀತೆ, ಉಪನಿಷತ್ ಹಾಗೂ ಬ್ರಹ್ಮಸೂತ್ರಗಳಿಗೆ ಭಾಷ್ಯ ಬರೆದ ಮೊದಲ ಆಚಾರ್ಯರಾದರು. ಶ್ರೀ ಶಂಕರರು ಪ್ರತಿಷ್ಠಾಪಿಸಿದ ನಾಲ್ಕು ಪೀಠಗಳಲ್ಲಿ ಉತ್ತರದಲ್ಲಿ ಬದರಿ ಪೀಠ ಅಂದರೆ ಉತ್ತರ ಜ್ಯೋತಿರ್ಮಠ, ದಕ್ಷಿಣದಲ್ಲಿ ಶೃಂಗೇರಿ ಪೀಠ ಅಂದರೆ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಇರುವ ಶಾರದಾಂಬೆಯ ದಕ್ಷಿಣ ಶಾರದಾ ಪೀಠ, ಪೂರ್ವದಲ್ಲಿ ಪೂರಿ ಪೀಠ ಅಂದರೆ ಗೋವರ್ಧನ ಮಠ, ಪಶ್ಚಿಮದಲ್ಲಿ ದ್ವಾರಕಾ ಪೀಠ, ಪಶ್ಚಿಮ ಕಾಳಿಕಾ ಪೀಠ. ಹೀಗೆ ಶ್ರೀ ಶಂಕರರು ಸಂಚರಿಸಿದ ಭಾರತದ ನಾಲ್ಕು ದಿಕ್ಕುಗಳಲ್ಲೂ ಪೀಠಗಳನ್ನು ಪ್ರತಿಷ್ಠಾಪಿಸಿದ್ದಾರೆ. ಇವರು ಪ್ರತಿಷ್ಠಾಪಿಸಿದ ಪೀಠಗಳನ್ನು ಈಗಲೂ ಅವರ ಅನುಯಾಯಿಗಳು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಹಿಂದೂ ಧರ್ಮದ ಉಳಿವಿಗಾಗಿ ಅಂದು ಕ್ರಿಸ್ತಶಕ ಏಳುನೂರ ಎಂಬತ್ತೆಂಟರಲ್ಲಿ ಜನಿಸಿದ ಶ್ರೀ ಶಂಕರಾಚಾರ್ಯರು ಭಾರತಾದ್ಯಂತ ಕಾಲುನಡಿಗೆಯಲ್ಲಿ ಸಂಚರಿಸಿ ಧರ್ಮವನ್ನು ಮರೆತು ಅನ್ಯ ಧರ್ಮಕ್ಕೆ ಶರಣಾಗಿದ್ದ ಹಿಂದೂಗಳನ್ನು ಒಗ್ಗೂಡಿಸಿದ ಮಹಾತ್ಮರು ಶ್ರೀ ಶಂಕರಾಚಾರ್ಯರು. ಇಂತಹ ಮಹಾನ್ ಗುರುಗಳು ಕರ್ನಾಟಕದಲ್ಲಿ ಶೃಂಗೇರಿಯಲ್ಲಿ ತುಂಗಾ ನದಿಯ ತಟಕ್ಕೆ ಬಂದಾಗ ಅಲ್ಲೊಂದು ವಿಚಿತ್ರ ಸನ್ನಿವೇಶವನ್ನು ನೋಡುತ್ತಾರೆ. ಆ ರಣ ಬಿಸಿಲಿನಲ್ಲಿ ಹಾವೊಂದು ಹೆಡೆಬಿಚ್ಚಿ ಕಪ್ಪೆಯೊಂದಕ್ಕೆ ರಕ್ಷಣೆ ನೀಡುತ್ತಿತ್ತಂತೆ. ಶತ್ರುಗಳು ಮಿತ್ರರಾಗಿರುವ ಈ ಸ್ಥಳದಲ್ಲಿ ಒಂದು ಅಭೂತಪೂರ್ವವಾದ ಶಕ್ತಿ ಇದೆ ಎಂಬುದನ್ನು ಮನಗಂಡ ಶ್ರೀಗಳು ಶೃಂಗೇರಿಯಲ್ಲಿ ಶಾರದಾ ಪೀಠವನ್ನು ಸ್ಥಾಪನೆ ಮಾಡಿದರು. ಅಂದು ಅವರು ಹಾಕಿಕೊಟ್ಟ ಮಾರ್ಗ ಇಂದಿಗೂ ಮುನ್ನಡೆಸಿಕೊಂಡು ಎಲ್ಲ ಭಕ್ತರು ಹೋಗುತ್ತಿದ್ದಾರೆ.
ಓಂ ಶ್ರೀಮದ್ ಪರಮಹಂಸ ಪರಿವ್ರಾಜಕಾಚಾರ್ಯ ವರ್ಯ ಪದವಾಕ್ಯ ಪ್ರಮಾಣ ಪಾರಾವಾರಪಾರೀಣ ಯಮನಿಯಮಾಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾಧ್ಯಷ್ಟಾಂಗ ಯೋಗಾನುಷ್ಠಾನ ನಿಷ್ಠ ತಪಶ್ಚಕ್ರವರ್ತಿ ಅನಾದ್ಯ ವಿಚ್ಛಿನ್ನ ಶ್ರೀ ಶಂಕರಾಚಾರ್ಯ ಗುರು ಪರಂಪರಾ ಪ್ರಾಪ್ತ ಷಡ್ದರ್ಶನ ಸ್ಥಾಪನಾಚಾರ್ಯ ವ್ಯಾಖ್ಯಾನ ಸಿಂಹಾಸನಾಧೀಶ್ವರ ಸಕಲ ನಿಗಮಾಗಮಸಾರ ಹೃದಯ ಸಾಂಖ್ಯತ್ರಯ ಪ್ರತಿಪಾದಕ ವೈದಿಕ ಮಾರ್ಗ ಪ್ರವರ್ತಕ ಸರ್ವತಂತ್ರ ಸ್ವತಂತ್ರ ಆದಿರಾಜಧಾನಿ ವಿದ್ಯಾನಗರ ಮಹಾರಾಜಧಾನಿ ಕರ್ನಾಟಕ ಸಿಂಹಾಸನ ಪ್ರತಿಷ್ಠಾಪನಾಚಾರ್ಯ ಶ್ರೀಮದ್ರಾಜಾಧಿರಾಜ ಗುರು ಭೂಮಂಡಲಾಚಾರ್ಯ ಋಷ್ಯಶೃಂಗ ಪರವರಾಧೀಶ್ವರ ತುಂಗಭದ್ರಾ ತೀರವಾಸಿ ಶ್ರೀಮದ್ವಿದ್ಯಾಶಂಕರ ಪಾದ ಪದ್ಮಾರಾಧಕ ಶ್ರೀಮಜ್ಜಗದ್ಗುರು ಶ್ರೀಮದ್ ವಿದ್ಯಾತೀರ್ಥ ಮಹಾಸ್ವಾಮಿ ಗುರುಕರ ಕಮಲ ಸಂಜಾತ ಶ್ರೀಮಜ್ಜಗದ್ಗುರು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿನ ತತ್ಕರ ಕಮಲ ಸಂಜಾತ ಶ್ರೀಮಜ್ಜಗದ್ಗುರು ಶ್ರೀ ವಿಧುಶೇಖರ ಭಾರತೀ ಮಹಾಸ್ವಾಮಿನಾಂಚ ಚರಣಾರವಿಂದಯೋಃ ಪಾದಕಾನ್ ಸಮರ್ಪಯಾಮಃ. ಗೌರಿ ಪುತ್ರ ನಮಸ್ತೆಸ್ತು ಶಂಕರ ಪ್ರಿಯ ಪುತ್ರಕ ನಮಸ್ತೆ ದೇವದೇವೇಶ ನಮಸ್ತೆ ಗಣನಾಯಕ ಶ್ರೀ ವಿದ್ಯಾ ಜಗದಾಂ ಧಾತ್ರಿ ಸರ್ಗಸ್ಥಿತಿಲಯೇಶ್ವರಿ ನಮಾಮಿ ಶಾರದಾಂ ನಿತ್ಯಾ ಮಹಾತ್ರಿಪುರ ಸುಂದರಿ ಮೌಳೌ ಮಂದಾಕಿನಿ ಯಸ್ಯ ಮಾಲತಿ ಮಾಲಿಕಾ ನಿಭಾ ಮೌನಿ ಮಾನಸ ಹಂಸೋಹಂ ಮೌಢ್ಯಂ.
ಶೃಂಗೇರಿ ಪೀಠ ಕರ್ನಾಟಕದ ಭಕ್ತ ಜನಸಾಗರ ಭಕ್ತಿಯಿಂದ ನಮಿಸುವ ಪೀಠ, ಬಂದ ಭಕ್ತರ ಕೈ ಹಿಡಿಯುವ ಶಾರದಾ ಪೀಠ. ಇಲ್ಲಿಯ ಮಹಾನ್ ಗುರುಗಳಾದ ಭಾರತೀ ತೀರ್ಥ ಸ್ವಾಮಿಗಳು ಬೆಂಗಳೂರಿನ ಕೆಂಗೇರಿಯಲ್ಲಿರುವ ಶಾರದಾ ಮಠವನ್ನು ಪ್ರತಿಷ್ಠಾಪಿಸಿದರು. ಶ್ರೀ ಶಾರದಾಂಬ ದೇವಾಲಯಕ್ಕೆ ದೈವಾಂಶ ಸಂಭೂತರಾದ ಓಂಕಾರಾಶ್ರಮ ಪೀಠಾಧ್ಯಕ್ಷರಾದ ಮಹಾಮಂಡಲೇಶ್ವರ ಶ್ರೀ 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 ಮಧುಸೂದನಾಂದಪುರಿ ಮಹಾಸ್ವಾಮಿಗಳು ಇಲ್ಲಿಗೆ ಬರುವ ಭಕ್ತರಿಗೆ ಆಶೀರ್ವಚನ ನೀಡುವುದರೊಂದಿಗೆ ದೇವರ ಆರಾಧನೆಯನ್ನು ಮಾಡಬೇಕು, ದೇವರ ಕೃಪೆಯಿಂದ ನಾವು ಹೇಗೆ ಬದುಕಬೇಕು ಎಂಬುದನ್ನು ದೇವರನ್ನು ನಂಬಿ ಬರುವ ಪರಮ ಭಕ್ತರಿಗೆ ಹಿತವಚನವನ್ನು ನೀಡಿದ್ದಾರೆ.
ಈ ಒಂದು ಜಾಗದಲ್ಲಿ ಎರಡನೇ ಸತಿ ಪಾರಾಯಣ ಆಗ್ತಾ ಇರೋದು.
ಬಹಳ ನಮಗಳಿಗೂ ಒಂದು ಭಾಗ್ಯ, ಈ ಮಂದಿರಕ್ಕೂ ಒಂದು ಭಾಗ್ಯ. ಎಲ್ಲಿ ಹೆಚ್ಚು ಹೆಚ್ಚಾಗಿ ರುದ್ರ ಘನಪಾರಾಯಣ ಆಗುತ್ತೋ ಅಲ್ಲಿ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಸಕಾರಾತ್ಮಕವಾಗಿರ್ತಕ್ಕಂಥ ಒಂದು ತರಂಗಾಂತರಗಳ ಉದ್ಭವ ಆಗುತ್ತೆ. ಆ ಜಾಗನೂ ಶುದ್ಧಿಯಾಗುತ್ತೆ, ಹೆಚ್ಚು ಹೆಚ್ಚಿನ ಜನಕ್ಕೆ ಆ ಜಾಗದಿಂದ ಲಾಭ ಉಂಟಾಗುತ್ತೆ. ನಾವು ದೇವಸ್ಥಾನಗಳಿಗೆ ಹೋಗ್ತೀವಿ, ಪೂಜೆ ಪುನಸ್ಕಾರವನ್ನು ಮಾಡ್ತೀವಿ. ಭಗವಂತ ಸರ್ವತ್ರ, ಎಲ್ಲ ಕಡೆ ಇರ್ತಕ್ಕಂಥವನು ಈಶ್ವರ. ಎಲ್ಲ ಕಡೆ ಇರಬೇಕಾದ್ರೆ ದೇವಸ್ಥಾನಕ್ಕೆ ಹೋಗಿ ಏನಕ್ಕೆ ನಾವು ಆರಾಧನೆಯನ್ನು ಮಾಡಬೇಕು? ನಿಮ್ಮ ಹೃದಯಾಂತರಾಳದಲ್ಲಿ ಆ ಜಗದಂಬೆ ಯಾವಾಗಲೂ ವಾಸ ಮಾಡ್ತಿರ್ತಾಳೆ. ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ವಾಸ ಮಾಡ್ತಾಳೆ. ನೀವು ನಂಬಲಿ ನಂಬದೇ ಇರಲಿ, ಅವಳು ಅವಳಂತೂ ನಿಮ್ಮನ್ನು ಬಿಟ್ಟು ಹೋಗಲ್ಲ. ನೀವು ಇಲ್ಲ ಕಣಯ್ಯ, ನನ್ನಿಂದ ನಾನು ಅವಳನ್ನ ಈಚೆ ತೆಗೆದಾಕ್ತೀನಿ, ನೀವು ತೆಗೆದಕ್ಕೂ ಹಾಕೋಕ್ಕಾಗಲ್ಲ. ಅವಳು ಯಾವಾಗಲೂ ವಿರಾಜಮಾನ ಆಗಿರ್ತಾಳೆ. ಆ ಈಶ್ವರ ನಿಮ್ಮ ಹೃದಯಾಂತರಾಳದಲ್ಲಿ ಯಾವಾಗಲೂ ಇರ್ತಕ್ಕಂಥವನು. ಆದರೆ ಅದನ್ನು ನಾನು ಒಪ್ಕೋಬೇಕು, ಅದನ್ನು ನಾನು ಅರ್ಥೈಸ್ಕೋಬೇಕು. ಆವಾಗ ಅವನ ಲಾಭವನ್ನು ನಾನು ಪಡೀತೀನಿ. ದೇವಸ್ಥಾನದ ಮುಂದೆ ಒಬ್ಬ ಭಿಕ್ಷುಕ ನೂರ ಒಂದು ಇಪ್ಪತ್ತ್ಮೂವತ್ತು ವರ್ಷ ಕೂತ್ಕೊಂಡು ಭಿಕ್ಷೆ ಬೇಡ್ಕೊಂಡಿದ್ದ. ಬಂದವರ ಹತ್ರ ಅಮ್ಮ ಅಮ್ಮ ಅಮ್ಮ. ಕೊನೆಗೆ ಶರೀರ ಬಿಟ್ಟ. ಶರೀರ ಬಿಟ್ಟ ದೇವಸ್ಥಾನದವರೆಲ್ಲ ನೋಡಿದ್ರು, ಏನೇ ಮೂರೊತ್ತು ಇಲ್ಲೇ ಕೂತ್ಕೊಂಡು ಭಿಕ್ಷೆ ಬೇಡ್ತಾ ಇದೆ ಇವನು ಒಂದು ಕಲ್ಲಿನ ಮೇಲೆ, ಈ ಕಲ್ ತೆಗೆದ್ಬಿಟ್ಟು ಒಂದು ಸಮಾಧಿ ಇಲ್ಲೇ ಮಾಡೋಣ. ಕಲ್ ತೆಗೆದರು, ಅಪಾರವಾಗಿರ್ತಕ್ಕಂಥ ಅವನಿಗೆ ಖನಿಜ ಸಂಪತ್ತೆಲ್ಲ ಸಿಕ್ತು. ಒಳಗಡೆ ಏನು ಏನು ಹೇಳ್ತಾರೆ ಅದಕ್ಕೆ, ನಿಧಿ ನಿಧಿ ಸಿಕ್ತು ಅವನಿಗೆ. ಅವನು ಯಾವ್ದ್ರ ಮೇಲೆ ಕೂತಿದ್ದ? ಅವ ಇಪ್ಪತ್ತೈದು ಮೂವತ್ತು ವರ್ಷ ನಿಧಿ ಮೇಲೆ ಕೂತ್ಕೊಂಡಿದ್ದ. ನಿಧಿ ಮೇಲೆ ಕೂತ್ಕೊಂಡು ಅಯ್ಯೋ ಹೊಟ್ಟೆಗಿಲ್ಲ ಅಂತ ಭಿಕ್ಷೆ ಬೇಡ್ತಾ ಇದ್ದ. ಅವನಿಗೆ ಏನಾದ್ರು ಗೊತ್ತಿದ್ದಿದ್ರೆ ದೇವಸ್ಥಾನಕ್ಕೆ ಮಾಲೀಕ ಆಗ್ತಾ ಇದ್ನೋ ಇಲ್ವೋ? ನವದ್ವಾರೆ ಪುರೇ ದೇಹಿ ಅಂತ ಇರ್ತಕ್ಕಂಥ ವಿರಾಜಮಾನ ಆಗಿರ್ತಕ್ಕಂಥವಳು ಅವಳೇ ನಿಮ್ಮ ದೇಹದಲ್ಲಿ. ಈ ದೇಹಕ್ಕೆ ನೀವು ಮಾಲೀಕರಾಗಬೇಕು ಅಂತಲೇ ಅವಳನ್ನು ಗುರುತಿಸ್ಬೇಕು. ನಿಮ್ಮ ಅಂತರಾಳದಲ್ಲಿರ್ತಕ್ಕಂಥ ಈಶ್ವರನ ಗುರುತಿಸ್ಕೊಂಡ್ರೆ ನೀವು ನಿಮ್ಮ ಶರೀರಕ್ಕೆ ಮಾಲೀಕರಾಗ್ತೀರಾ, ಇಲ್ಲ ನಿಮ್ಮ ಶರೀರಕ್ಕೆ ನೀವು ಗುಲಾಮರಾಗ್ತೀರಾ. ಎರಡೇ ವ್ಯತ್ಯಾಸ. ಶರೀರ ಅಂತೂ ನೀವಲ್ಲ, ನೀವು ಮಾಲೀಕರಾಗಬೇಕಾ ಇಲ್ಲ ಗುಲಾಮರಾಗಬೇಕಾ, ಅದು ನಿಮ್ಮ ಕೈಲಿರ್ತಕ್ಕಂಥದ್ದು. ಆದರೆ ನಾನು ಬಯಸ್ತೀನಿ ನೀವೆಲ್ಲ ಮಾಲೀಕರಾಗಬೇಕು ಅಂತ. ಆ ಮಾಲೀಕರಾಗುವಂಥ ದಾರಿ ಏನಿದೆ, ನೀವು ಮಾಡ್ತಾ ಇದ್ದೀರಲ್ಲ ಪಾರಾಯಣಾದಿಗಳು, ನಿಮ್ಮನ್ನು ಮಾಲೀಕತ್ವಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ದಾರಿ ಮಾಡ್ತಾ ಇರ್ತಕ್ಕಂಥದ್ದು.
ಇಲ್ಲಿಗೆ ಬರುವ ಭಕ್ತರ ಬೇಡಿಕೆಗಳನ್ನು ಈಡೇರಿಸುವ ತಾಯಿ ಶಾರದಾಂಬೆ ಮತ್ತು ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಚಂದ್ರಮೌಳೇಶ್ವರ ನಮ್ಮ ಕೂಗಳತೆಯಲ್ಲೇ ಇದ್ದಾರೆ. ಅಂದರೆ ಈ ಶಾರದಾ ಮಠದಲ್ಲಿ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಶ್ರೀ ಶಾರದಾಂಬಾ ದೇವಾಲಯವು ಶಕ್ತಿ ಗಣಪತಿ ಶಾರದಾಂಬಾ ದೇವನ ದೇವಾಲಯ ಹಾಗೂ ಚಂದ್ರಮೌಳೀಶ್ವರ ಮೂರು ದೇವರು ಸಹ ಇಲ್ಲಿ ಸ್ಥಾಪನೆಯಾಗಿ ಹನ್ನೆರಡು ವರ್ಷಗಳಾಗಿದೆ. ಸೊ ಇದು ಹನ್ನೆರಡು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಇದ್ರ ಬಗ್ಗೆ ಇತಿಹಾಸವನ್ನು ನಮ್ಮ ಶ್ರೀ ಶಂಕರನಾರಾಯಣರವರು ಹಿರಿಯ ಗು ಹಿರಿಯವರು ಟ್ರಸ್ಟಿಗಳು ಹಾಗೂ ನಮ್ಮ ಗುರುಗಳಾದಂಥ ಶ್ರೀ ಶಂಕರನಾರಾಯಣರವರು ಇದರ ಬಗ್ಗೆ ಇತಿಹಾಸವನ್ನು ಸೂಕ್ತವಾಗಿ ಹಾಗೂ ಅದರ ಬಗ್ಗೆ ಎಲ್ಲವೂ ಸು ಕೂಲಂಕುಷವಾಗಿ ತಮಗೆ ವಿವರಣೆಯನ್ನು ನೀಡ್ತಾರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಶುಷೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಇದು ನಮ್ಮ ಬಹು ವರ್ಷಗಳ ಒಂದು ಆಸೆ. ಕೆಂಗೇರಿ ಉಪನಗರದಲ್ಲಿ ಒಂದು ಶಂಕರ ಮಠದ ಸ್ಥಾಪನೆ ಆಗಬೇಕು ಅಂತ ನಮ್ಮ ಮಹದಾಕಾಂಕ್ಷೆ ಇತ್ತು. ನಮ್ಮ ಕೆಂಗೇರಿ ಉಪನಗರದ ಹಿರಿಯರೆಲ್ಲರೂ ಸೇರಿ ಅದ್ವೈತ ಅನುಯಾಯಿಗಳು ಈ ಶಂಕರ ಮಠಕ್ಕೆ ಸ್ಥಾಪನೆಗೋಸ್ಕರ ಸಾಕಷ್ಟು ದುಡಿದಿದ್ದಾರೆ. ನಮಗೆ ಒಂದು ಜಾಗ ಇರಲಿಲ್ಲ. ಆಗ ನಮ್ಮ ಕೆಂಗೇರಿ ಉಪನಗರದ ಹಿರಿಯ ಚೇತನಗಳೆಲ್ಲ ಸೇರಿ ಒಂದು ಸಂಘವನ್ನು ಕಟ್ಕೊಂಡ್ವಿ. ಏನು ಅಂದರೆ ಶಂಕರ ಸೇವಾ ಸಮಿತಿ ಅಂತ ಹದಿನೈದು ವರ್ಷದ ಹಿಂದೆ ಒಂದು ಸಂಘವನ್ನು ಕಟ್ಟಿಕೊಂಡು ನಮ್ಮ ಟ್ರಸ್ಟಿಗಳ ಒಬ್ಬರ ಮನೆಯಲ್ಲಿ ಒಂದು ರೂಮನ್ನು ಸ್ಥಳಾವಕಾಶ ಕೋರಿ ಅಲ್ಲೇ ಗುರು ಶಂಕರ ಭಗವತ್ಪಾದ ಶಾರದಾಂಬನರ ಫೋಟೋಗಳನ್ನು ಛಾಯಾಚಿತ್ರಗಳನ್ನು ಇಟ್ಟು ಭಜನೆಗಳನ್ನು ಮಾಡಿ ಗುರುಗಳಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ವಿ. ಒಂದು ನೆಲೆ ಮಾಡಿಕೊಡಪ್ಪ ಕೆಂಗೇರಿ ಉಪನಗರದಲ್ಲಿ ಅಂತ ಹೇಳಿದಾಗ ನಮಗೆ ಒಬ್ಬನ ಪ್ರೇರಣೆ ಆಯಿತು. ಪ್ರದೋಷ ಪೂಜೆಗಳನ್ನು ನೀವು ಮಾಡಬೇಕು ಅಂತ ಒಂದು ಪ್ರೇರಣೆ ಆದಾಗ ನಮ್ಮ ಉಪನಗರದ ಎಲ್ಲ ವಿಪ್ರಬಾಂಧವರ ಮನೆಗಳಲ್ಲಿ ಪ್ರದೋಷ ಪೂಜೆಯನ್ನು ಮಾಡುವ ಒಂದು ಕೈಂಕರ್ಯಕ್ಕೆ ನಾವು ಸಂಕಲ್ಪ ಮಾಡಿದ್ವಿ. ಮನೆ ಮನೆಗಳಿಗೂ ಹೋಗಿ ಪ್ರದೋಷದ ದಿನ ಸಂಜೆ ಹೊತ್ತು ನಾವು ಆಫೀಸೆಲ್ಲ ಮುಗಿಸ್ಕೊಂಡು ಹೋಗಿ ಸಂಜೆ ಆರು ಗಂಟೆಗೆ ಶುರು ಮಾಡಿ ಎಂಟು ಗಂಟೆಯವರೆಗೂ ಎಲ್ಲರ ಮನೆಗಳಲ್ಲೂ ಪ್ರದೋಷ ಪೂಜೆಯನ್ನು ನಾವು ಯಾವುದೇ ಫಲಾಪೇಕ್ಷತೆ ಇಲ್ಲದೆ ಮಾಡಿ ಅದನ್ನು ಮಾಡಿದ್ವಿ. ಸರಿ, ನೀವು ನ ನಿಮ್ಮ ನಂಬುತ್ತಿರೋ ಬಿಡ್ತಿರೋ, ನೂರ ಎಂಟನೇ ಪ್ರದೋಷ ಪೂಜೆಯಲ್ಲಿ ನಮಗೆ ಸ್ಥಳಾವಕಾಶ ಸಿಕ್ತು. ಬ ಮೈ ರೋಮಾಂಚನವಾಗುತ್ತೆ. ಕ್ಯಾಪ್ಟನ್ ಅನ್ನಪೂರ್ಣಮ್ಮ ಅಂತ ಒಬ್ಬರು ಶೃಂಗೇರಿಯ ಗುರುಗಳ ಪರಮ ಭಕ್ತೆ ಆಕೆ ಆಕೆ ಕ್ಯಾಪ್ಟನ್ ಅನ್ನಪೂರ್ಣಮ್ಮ ಅಂತ. ಅವರು ಇಲ್ಲಿ ಒಂದು ನಿವೇಶನ ಐವತ್ತು ಬೈ ಎಂಬತ್ತು ಒಂದು ನಿವೇಶವನ್ನು ಇಲ್ಲಿ ಇಟ್ಕೊಂಡಿದ್ರು ಅವರು.
ಅವರು ಮದುವೆ ಆಗಿರಲಿಲ್ಲ, ಅವರ ತಂಗಿನೂ ಒಬ್ಬರು ಸನ್ಯಾಸಿನಿ ಆಗಿದ್ದರು. ಆಗ ನಮ್ಮನ್ನು ಕರೆದು ಅವರು ಹೇಳಿದ್ರು, ಈ ಸ್ಥಳವನ್ನು ನಿಮಗೆ ಕೊಡ್ತೀನಿ, ನೀವು ಶಂಕರ ಮಠ ಕಟ್ತೀರಾ ಅಂತ ಕೇಳಿದ್ರು. ನಾವು ಅಯ್ಯೋ ನಾವು ಅದನ್ನೇ ಬಯಸ್ತಿದ್ವಮ್ಮ, ದಯವಿಟ್ಟು ಕೊಡಿ ಅಂತ ಕೇಳಿದಾಗ ಆವಾಗ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಜಾಗವನ್ನು ಸುಮ್ಮನೆ ಕೊಡ್ತಾರಲ್ಲ ಅಂದ್ಬಿಟ್ಟು ಅವರು ನನಗೆ ಮೂರುವರೆ ಲಕ್ಷ ಕೊಡಿ ಸಾಕು ಅಂತ ಹೇಳಿದ್ರು. ಅದು ಕೂಡ ಹೊಂದಿಸೋದಕ್ಕೆ ನಮಗೆ ಕಷ್ಟವಾಗಿತ್ತವಾಗ. ನಾವೆಲ್ಲ ಮಿಡ್ಲ್ ಕ್ಲಾಸು ಕೆಲಸ ಮಾಡ್ತಾ ಇದ್ದವರು, ಸಂಬಳದಲ್ಲಿ ಜೀವನ ಮಾಡ್ತಿದ್ದವರು. ಹಾಗಾಗಿ ಸಾಲ ಸೋಲ ಮಾಡಿ ಮೂರುವರೆ ಲಕ್ಷವನ್ನು ಹೆಂಗೋ ಹೊಂದಣೆ ಮಾಡಿ ಆಕೆಗೆ ರಿಜಿಸ್ಟ್ರೇಷನ್ಗೋಸ್ಕರ ಖರ್ಚಿಗೆ ಕೊಟ್ಟು ಈ ಒಂದು ಸ್ಥಳವನ್ನು ಅವರು ಐವತ್ತು ಬೈ ಎಂಬತ್ತು ದೊಡ್ಡ ಸ್ಥಳ ನಮಗೆ ಶಂಕರ ಮಠ ಸ್ಥಾಪನೆಗೆ ಕೊಟ್ಟರು. ಅವರಿಗೆ ಇವತ್ತಿಗೂ ನಾವು ಚಿರಋಣಿಯಾಗಿದ್ದೇವೆ. ಹಾಗೆ ಈಗ ಕಟ್ಟುವ ಒಂದು ಜವಾಬ್ದಾರಿ ನಮ್ಮ ಮೇಲೆ ಬಂತು. ನಾವೊಂದು ಹದಿನೈದು ಜನ ಟ್ರಸ್ಟಿಗಳಿದ್ವಿ. ಹೇಗೆ ಕಟ್ಟೋದು ಅಂತ ಹೇಳಿದಾಗ ಮನೆ ಮನೆಗಳಿಗೆ ಭಿಕ್ಷೆ ಎತ್ತಿ ಎಲ್ಲ ಭಕ್ತಾದಿಗಳನ್ನ ಸಂಪರ್ಕ ಮಾಡಿ ಶೃಂಗೇರಿ ಹಿಂದಿನ ಧರ್ಮಾಧಿಕಾರಿಯಾದ ಗೌರಿಶಂಕರ್ ಅವರನ್ನು ಅವರನ್ನು ಸಹಾಯವನ್ನು ಕೇಳಿದ್ವಿ. ಅವರು ಕಿಂಚಿತ್ ಸಹಾಯವನ್ನು ಮಾ ಅವರು ಕಿಂಚಿತ್ ಸಹಾಯವನ್ನು ಮಾಡಿದ್ರು. ಮಾಡಿ ಎಲ್ಲ ಸೇರಿ ಒಂದು ಎಂಬತ್ತಿಂದ ಎಂಬತ್ತೈದು ಲಕ್ಷ ಒಂದು ಉದಾರವಾದ ಕಾಣಿಕೆ ಅಂತಂದ ಇಂದ ನಾವು ಈ ಒಂದು ಶಂಕರ ಮಠದ ಕನ್ಸ ಒಂದು ಕಟ್ಟಡಕ್ಕೆ ನಿರ್ಮಾಣಕ್ಕೆ ಒಂದು ಕೈ ಹಾಕಿದ್ವಿ. ದೇವರ ಕೃಪೆ, ಶಾರದಾಂಬೆ ಕೃಪೆಯಿಂದ ಆದಷ್ಟು ಶೀಘ್ರವಾಗಿ ಇದು ಮುಗಿಯಿತು. ಇದಕ್ಕೆ ಕಾರಣಕರ್ತರು ನಮ್ಮ ಮಾಜಿ ಅಧ್ಯಕ್ಷರಾದ ಟಿ ಎಸ್ ಚಂದ್ರಶೇಖರ್ ಅವರು ಸಾಕಷ್ಟು ಇದನ್ನು ಮುತುವರ್ಜಿ ವಹಿಸಿ ಮಾಡಿದ್ರು. ಸ್ವತಃ ಇಂಜಿನಿಯರ್ ಆಗಿದ್ದರು. ಸೊ ಹಾಗಾಗಿ ಇದಾದ ತಕ್ಷಣವೇ ನಾವು ಶೃಂಗೇರಿಗೆ ತೆರಳಿದ್ವಿ. ಶೃಂಗೇರಿ ಮಹಾಸನ್ನಿಧಾನ ಅವ್ರಿಗೆ ನಾವು ಬೇಡ್ಕೊಂಡ್ವಿ, ಹೀಗೆ ನಾವು ಮಾಡಿದ್ದೀವಿ, ತಾವು ಬಂದು ಇದನ್ನು ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ಅವ್ರನ್ನ ಕೇಳಿದಾಗ ಮಹಾಸನ್ನಿಧಾನ, ಆವಾಗಿನ್ನೂ ಸನ್ನಿಧಾನ ಅವ್ರದ್ದು ಇನ್ನೂ ಪಟ್ಟಾಭಿಷೇಕ ಆಗಿರಲಿಲ್ಲ. ಮಹಾಸನ್ನಿಧಾನದವರು ಅದನ್ನು ಖಂಡಿತ ಸಂತೋಷದಿಂದ ಒಪ್ಕೊಂಡ್ರು. ಖಂಡಿತ ನಾನು ಬೆಂಗಳೂರಿಗೆ ಬರೋ ಕಾರ್ಯಕ್ರಮ ಇದೆ, ಬಂದಾಗ ನಿಮ್ಮ ದೇವಸ್ಥಾನನೂ ನಾನು ಬರ್ತೀನಿ ಅಂತ ಹೇಳಿದಾಗ ಎರಡು ಸಾವಿರದ ಹನ್ನೆರಡು ಮಾಘ ಶುದ್ಧ ಪಾಲ್ಗುಣ ಶುದ್ಧ ದ್ವಾದಶಿ, ಅವತ್ತು ಸಂಜೆ ಪ್ರದೋಷ ಕೂಡ ಇತ್ತು. ದ್ವಾದಶಿ ಮಾ ಪಾಲ್ಗುಣ ಶುದ್ಧ ದ್ವಾದಶಿ ಎಂದು ಮಹಾಸನ್ನಿಧಾನ ಅವರು ಇಲ್ಲಿಗೆ ಚಿತ್ತೈಸಿದರು. ಚಿತ್ತೈಸಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿ ತಾಯಿ ಅವರೇ ಸ್ವಹಸ್ತದಿಂದ ಶಾರದಾ ಮಾತೆಗೆ, ಶಾರದಾಂಬೆಗೆ ಸಹಸ್ರ ಕಳಶಾಭಿಷೇಕವನ್ನು ಮಾಡಿ ನಮ್ಮನ್ನೆಲ್ಲ ಹರಸಿ ದೊ ಅಸಂಖ್ಯವಾದ ಸಂಖ್ಯೆಯಲ್ಲಿ ಸೇರಿದ್ದ ಭಕ್ತಾದಿಗಳಿಗೆ ತಮ್ಮ ಅನುಗ್ರಹವನ್ನು ಮಾಡಿ ಒಂದು ಮಾತು ಹೇಳಿದ್ರು. ಇವತ್ತು ಜ್ಞಾಪಕವಿದೆ, ಒಂದು ಮಾತು ಹೇಳಿದ್ರು, ಎಲ್ಲರೂ ಶೃಂಗೇರಿಗೆ ಬರ್ತಾ ಇದ್ದೀರಿ ಶಾರದಾಂಬೆ ನೋಡೋಕ್ಕೆ, ಯಾರಿಗೆ ಬರೋಕ್ಕಾಗಲ್ಲೋ ಅವರು ಕೆಂಗೇರಿಗೆ ಬಂದು, ಶೃಂಗೇರಿ ಕೆಂಗೇರಿ ಎರಡೂ ಒಂದೇ ಅನ್ನೋ ಒಂದು ದೊಡ್ಡ ವಾಕ್ಯವನ್ನು, ಮಹಾವಾಕ್ಯವನ್ನು ಹೇಳಿದಾಗ ನಮಗೆಲ್ಲ ತುಂಬ ಸಂತೋಷವಾಯಿತು. ಶೃಂಗೇರಿಯಷ್ಟೇ ಪ್ರಾಮುಖ್ಯತೆಯನ್ನು ಕೆಂಗೇರಿಗೂ ಕೊಟ್ಟಿಯಾರಲ್ಲ ಮಹಾಸನ್ನಿಧಾನವರು ಅಂತ ತುಂಬ ಸಂತೋಷವಾಯಿತು. ಅವತ್ತಿಂದ ಜನಗಳು ಬರೋಕ್ಕೆ ಶುರು ಮಾಡಿದ್ರು. ಹಾಗೆ ಗುರುಗಳ ಆಜ್ಞೆಯಂತೆ ಈ ಜನಗಳು ಇವತ್ತು ಭಕ್ತಾದಿಗಳು ಸಾಕಷ್ಟು ಜನ ಬರ್ತಾ ಇದ್ದಾರೆ. ತಾಯಿ ಸೇವೆಯನ್ನು ಮಾಡಿ ತಮ್ಮ ಸಕಲ ಕಷ್ಟಗಳನ್ನು ಪರಿಹರಿಸಿಕೊಳ್ತಾ ಇದ್ದಾರೆ. ಹೀಗೆ ಸೊ ಹನ್ನೆರಡು ವರ್ಷಗಳ ಹಿಂದೆ ಮಾಡಿದ ಒಂದು ಇದು ಪೂಜಾ ಕಾರ್ಯಕ್ರಮ ಇವತ್ತು ಫಲ ಕೊಟ್ಟಿದೆ.
ಈಗ ನಮ್ಮ ಸಮಿತಿಯ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಅವರು ಇದರ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ.
ಶ್ರೀ ಗುರುಭ್ಯೋ ನಮಃ.
ಶಾರದಾ ಪರಮೇಶ್ವರಿ ಹಾಗೂ ಉಭಯ ಜಗದ್ಗುರುಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಮ್ಮ ಶ್ರೀಮಠದ ವಿಶೇಷತೆ ಏನು ಅಂತಂದರೆ, ಕಳೆದ ಹನ್ನೆರಡು ವರ್ಷಗಳಿಂದ ಯಥಾವತ್ತಾಗಿ ನಿತ್ಯ ಪೂಜೆ ಹಾಗೂ ಅನೇಕ ವಿಶೇಷ ಪೂಜೆಗಳನ್ನು ನಡೆಸ್ತಾ ಈ ದೇವಸ್ಥಾನ ಶಾರದಾ ಶಾರದಾಂಬೆ ದೇವಸ್ಥಾನ ನಡೀತಾ ಬಂದಿದೆ. ಅದೇ ರೀತಿ ಭಕ್ತರೆಲ್ಲರೂ ಸಂತುಷ್ಟರಾಗಿದ್ದಾರೆ. ಈಗ ಮೊದಮೊದಲು ಭಕ್ತರು ಕಮ್ಮಿಯಾಗಿತ್ತು. ಯಾಕೆ ಅಂತಂದರೆ ಅವರಿಗೆ ಈ ಜಾಗದಲ್ಲಿ ಒಂದು ಶಾರದಾಂಬ ದೇವಾಲಯ ನಿರ್ಮಾಣವಾಗಿದೆ ಅಂತಲೇ ಹಲೆಯ ಹಲವು ಜನಗಳಿಗೆ ತಿಳಿದಿತ್ತಿರಲಿಲ್ಲ. ಈಗ ಎಲ್ರಿಗೂ ಸ್ವಲ್ಪ ತಿಳಿದಿದೆ. ಆದ್ದರಿಂದ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೀವಿ. ನಾವು ಯುಗಾದಿ ದಿನದಂದು ಪಂಚಾಂಗ ಶ್ರವಣದಿಂದ ಶುರು ಮಾಡಿ ನಮ್ಮತ್ತೆ ಮಾರ್ಚ್ ತಿಂಗಳ ವಾರ್ಷಿಕೋತ್ಸವ ದಿನದಂದು ನಾವು ಗಿರಿಜಾ ಕಲ್ಯಾಣವನ್ನು ಮಾಡೋದ್ರೊಳಂದರೆ ಒಂದು ವರ್ಷ ಸತತವಾಗಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು, ನೀವು ಯಾವುದೇ ಕಾರ್ಯಕ್ರಮಗಳ ಹೆಸರು ಹೇಳಿ ಅದನ್ನು ನಾವಿಲ್ಲಿ ಸ್ಮಾರ್ತ ಸಂಪ್ರದಾಯದಂತೆ ನಾವಿಲ್ಲಿ ಮಾಡ್ತಾ ಇದ್ದೀವಿ. ಗುರುಗಳ ಆಶೀರ್ವಾದ ಚೆನ್ನಾಗಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವಿಧುಶೇಖರ ಭಾರತಿಗಳು ಬಂದಿದ್ದರು. ಬಹಳ ವಿಜೃಂಭಣೆಯಿಂದ ಅವರನ್ನು ಸ್ವಾಗತಿಸಿ ಅವರು ಇಪ್ಪತ್ತು ನಿಮಿಷ ನಾನು ಒಂದು ಮಾತಾಡಬಹುದು ಅನ್ನೋದನ್ನು ನಾವು ಅವರ ಬಳಿ ಕೇಳಿಕೊಂಡಾಗ ಅವರು ಸೂಚಿಸಿದರು. ಆದರೆ ಅವರು ಇಲ್ಲಿ ಐವತ್ತು ನಿಮಿಷಗಳ ಕಾಲ ನಮಗೆ ಅವರ ಆಶೀರ್ವಚನ ನೀಡಿದರು. ಸುಮಾರು ಎಂಟುನೂರರಿಂದ ಒಂದು ಸಾವಿರ ಜನ ಅವತ್ತು ಇಲ್ಲಿ ಪಾಲ್ಗೊಂಡಿದ್ದರು. ಇದೊಂದು ವಿಶೇಷತೆ. ಈಗ ಶೃಂಗೇರಿ ಸಂಸ್ಥಾನದಲ್ಲಿ ಕೂಡ ಕೆಂಗೇರಿಯಲ್ಲಿ ಒಂದು ಶಾರದಾಂಬಾ ದೇವಾಲಯ ಇದೆ ಅನ್ನೋದು ದೃಢವಾಗಿದೆ, ಎಲ್ರಿಗೂ ತಿಳಿದಿರುವ ವಿಷಯ ಕರ್ನಾಟಕದಲ್ಲಿ. ಅದೇ ರೀತಿ ಇಲ್ಲಿ ವೇದಾಂತ ಶ್ರವಣದವರು ಸುವರ್ಣ ಭಾರತಿ ಮಹೋತ್ಸವ ಕಾರ್ಯಕ್ರಮದಲ್ಲಿ ವೇದಾಂತ ಭಾರತಿ ವೇದಾಂತ ಭಾರತಿ ಶ್ರವಣ ವೇದಾಂತ ಶ್ರವಣ ಭಾರತಿಯವರಿಂದ ಒಂದು ಹಲವಾರು ಉಪನ್ಯಾಸ ಕಾರ್ಯಕ್ರಮಗಳು ನಡೀತಾ ಇದೆ. ಇದು ಹೀಗೆ ಮುಂದುವರಿಯುತ್ತೆ. ನಮ್ಮ ಆಸೆ ಇನ್ನೊಂದೇನು ಅಂತಂದರೆ, ನಮ್ಮ ಸಮಾಜದ ಬಂಧುಗಳಿಗೆ ನಾವು ಇಲ್ಲಿ ಬರೀ ನಮ್ಮವರಿಗೆ ಮಾತ್ರ, ಬ್ರಾಹ್ಮಣರಿಗೆ ಮಾತ್ರ ಅನ್ನೋದೇನೂ ಇಲ್ಲ, ಸಮಾಜದ ಬಂಧುಗಳಿಗೋಸ್ಕರ ಒಂದು ಶಾರದಾ ಸಭಾಭವನ ನಿರ್ಮಾಣ ಮಾಡಿದ್ದೇವೆ. ಅದರ ಮೇಲೆ ಒಂದು ಒಂದು ಡೈನಿಂಗ್ ಹಾಲ್, ಏನು ಊಟದ ಕೊಠಡಿ ಮಾಡಬೇಕು ಅಂತ ಹೇಳಿದ್ದೇವೆ. ಇದು ಅಂದಾಜು ವೆಚ್ಚ ಒಂದು ಐದು ಲಕ್ಷ ರೂಪಾಯಿ. ಆದ್ದರಿಂದ ಭಕ್ತರೆಲ್ಲರೂ ಸಹಕರಿಸಿ ದೇವಿ ಕೃಪೆಗೆ ಹಾಗೂ ಪರಮೇಶ್ವರನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಅಂದರೆ ಒಂದು ವಿಶೇಷ ಏನು ಅಂತಂದರೆ, ಯಾರು ನಿಷ್ಠೆಯಿಂದ ಈ ಮಠಕ್ಕೆ, ಈ ದೇವಸ್ಥಾನಕ್ಕೆ ನಡ್ಕೋತಾರೆ, ಅವರ ಮನೋ ಇಚ್ಛೆಗಳು ಆಗಲ್ ಆಲ್ ಮನೋ ಇಚ್ಛೆಗಳು ಆಗಲೇ ಸಂಪೂರ್ಣ ಫಲವನ್ನು ಕೊಟ್ಟಿದೆ ಅಂತ ಅವರೇ ಬಂದು ನಮಗೆ ಹೇಳಿ ಹೇಳಿದ್ದಾರೆ. ಮೊನ್ನೆ ಒಂದು ದಿವಸ ಒಬ್ಬರು ಬಂದು ಒಂದು ನನ್ನ ಮಗ ನನ್ನ ಮನೆ ಆಯಿತು, ಇಲ್ಲಿ ದೇವರಲ್ಲಿ ಬೇಡ್ಕೊಂಡಿದ್ದೆ, ನನ್ನ ಮಗಳಿಗೆ ಮದುವೆ ಆಯಿತು ಬೇಡ್ಕೊಂಡಿದ್ದೆ ಅಂತಂದರೆ ಕಾರಣ ಏನು ಅಂತಂದರೆ ಮೂವತ್ತಾರನೇ ಪೀಠಾಧಿಪತಿಗಳಾದ ಮಹಾಸನ್ನಿಧಾನಗಳವರು ಬಂದು ಪ್ರತಿಷ್ಠಾಪನೆ ಮಾಡಿರೋದು, ಸಾಕ್ಷಾತ್ ಶಂಕರಾಚಾರ್ಯರೇ ಬಂದು ಮಾಡಿದ ಪ್ರತಿಷ್ಠಾಪನೆ ಇದು ಅಂತ ನಾವು ಅನ್ಕೋಬೋದು. ಆದ್ದರಿಂದ ಇಲ್ಲಿ ಅವರ ಸಕಲ ಭಕ್ತರ ಇಷ್ಟಾರ್ಥಗಳು ನೆರವೇರ್ತಾ ಇದೆ. ಅದೇ ರೀತಿ ಇನ್ನೂ ಕೂಡ ಮುಂದುವರಿಲಿ, ನಿಮ್ಮ ಸಹಕಾರ ಪ್ರೋತ್ಸಾಹ ಹೀಗೆ ಇರಲಿ, ನಿಮ್ಮ ಎಲ್ಲ ಭಕ್ತರ ಕೋರಿಕೆಗಳು ಈಡೇರಲಿ ಅಂತ ಹೇಳಿ ನಾನು ಮತ್ತೊಮ್ಮೆ ಉಭಯ ಜಗದ್ಗುರುಗಳಲ್ಲಿ ಹಾಗೂ ಪರಮೇಶ್ವರನಲ್ಲಿ ಪ್ರಾರ್ಥಿಸುತ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನೋಡಿದ್ರಲ್ಲ ಶಂಕರ ಮಠದಲ್ಲಿರುವ ಶ್ರೀ ಶಾರದಾ ಮಾತೆಯನ್ನು ಮತ್ತು ಚಂದ್ರಮೌಳೇಶ್ವರನನ್ನು. ಇಲ್ಲಿಗೆ ಬರುವ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸುವುದರೊಂದಿಗೆ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಏಳಿಗೆಗಾಗಿ ಇಲ್ಲಿಗೆ ಬಂದು ಹರಕೆ ಕಟ್ಟಿಕೊಂಡು ಹೋಗುತ್ತಾರೆ. ತಮ್ಮ ಹರಕೆ ಮುಗಿದೊಡನೆ ತಾಯಿಯ ದರ್ಶನ ಪಡೆದು ಹೋಗುತ್ತಾರೆ. ಶ್ರೀ ಶಾರದಾ ಮಠಕ್ಕೆ ಲಕ್ಷಾಂತರ ಭಕ್ತರು ಬರುತ್ತಾರೆ. ನಮ್ಮ ನಿಮ್ಮೆಲ್ಲರ ಹತ್ತಿರದಲ್ಲೇ ಅಂದರೆ ಕೆಂಗೇರಿಯಲ್ಲಿ ಇರುವ ಶಾರದಾ ಮಠದ ತಾಯಿಯ ದರ್ಶನವನ್ನು ಎಲ್ಲರೂ ಮಾಡೋಣ. ತಾಯಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಹೇಳುತ್ತಾ ಇಂದಿನ ಸಂಚಿಕೆಯನ್ನು ಮುಗಿಸುತ್ತಾ ಮುಂದಿನ ಸಂಚಿಕೆಗಳಲ್ಲಿ ನಮ್ಮ ಧರ್ಮಕ್ಕೆ ಒಳ್ಳೆಯದಾಗಲಿ, ಎಲ್ಲರ ಕಷ್ಟ ಕಾರ್ಪಣ್ಯಗಳು ನೀಗಲಿ ಎಂದು ಓಂಕಾರಾಶ್ರಮ ಪೀಠಾಧ್ಯಕ್ಷರಾದ ಮಹಾಮಂಡಲೇಶ್ವರ ಶ್ರೀ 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 ಮಧುಸೂದನಾನಂದಪುರಿ ಮಹಾಸ್ವಾಮಿಗಳ ಆಶೀರ್ವಚನ ಹಾಗೂ ಶ್ರೀ ಶಂಕರ ಮಠದ ಪದಾಧಿಕಾರಿಗಳು ಹಮ್ಮಿಕೊಂಡಿದ್ದ ರುದ್ರಘನ ಪಾಠದ ಮಹಿಮೆಯನ್ನು ನೋಡೋಣ. ಇದರಿಂದ ನಿಮ್ಮಗಳ ಮನೆಯಲ್ಲಿರುವ ದಾರಿದ್ರ್ಯ ಮತ್ತು ಕಷ್ಟಗಳನ್ನು ಶಿವನು ಧ್ವಂಸ ಮಾಡಲಿದ್ದಾನೆ. ಸರ್ವೇ ಜನ ಸುಖಿನೋ ಭವಂತು.